ಸಿರಿಗನ್ನಡಂ ಗೆಲ್ಗೆ, ಸಿರಿ ಗನ್ನಡಂ ಬಾಳ್ಗೆ ಎನ್ನುತ್ತಾ, ಇನ್ನೂ ಸ್ವಲ್ಪ ಫ್ರೀ ಇಲ್ಲ ಸರ್, ಧ್ವನಿ ಫ್ರೀ ಇಲ್ಲ. ಭಾರತ ಭಾರತ ಮಾತೆಯನ್ನ, ಕನ್ನಡದ ತಾಯಿಯನ್ನ, ಅನ್ನ ನೀಡುವ ನಮ್ಮ ರೈತರನ್ನ, ದೇಶ ಕಾಯುವ ನಮ್ಮ ಯೋಧರನ್ನ ಮನದಲ್ಲಿ ಸ್ಮರಣೆಯನ್ನ ಮಾಡ್ತಾ ಪವಿತ್ರವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರ. ಆ ಕಡೆ ಅಬ್ದುಲ್ ಬಾಷಾ ಭಾವೈಕ್ಯತೆ, ಈ ಕಡೆ ಸಬ್ಕಾ ಮಾಲಿಕ್ ಏಕ್ ಶಿರಡಿ ಸಾಯಿಬಾಬಾ. ಈ ಪುಣ್ಯಕ್ಷೇತ್ರದಲ್ಲಿ ಅಪೂರ್ವ ಸಂಗಮ ಆದಂತ ನಮ್ಮ ಜನ್ಮವೆಲ್ಲ ಸಾರ್ಥಕ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಸಾಂಸ್ಕೃತಿಕ ಸಂಜೆ ನನ್ನ ಆತ್ಮೀಯ ಸೋದರ ಮಹಾರಾಜ್ ದಿಗ್ಗಿ ನೋಡ್ರಿ, ಒಬ್ರೊಬ್ರು ಮನ್ಮಥ ಅಂತ ಹೆಸರಿರ್ತದ, ಅವ್ರು ಹೆಂಗೆಂಗೋ ಇರ್ತಾರೆ. ಆದ್ರೆ ಮಹಾರಾಜ ಅಂದ್ರೆ ರಾಜನಾಗಿ ಯಾವಾಗಲೂ ಸರಳತೆಯಿಂದ ನಗು ಮುಖದಿಂದಿರ್ತಕ್ಕಂಥ ಪ್ರೀತಿಯ ಸೋದರ ಮಹಾರಾಜ್ ದಿಗ್ಗಿಯವರು ಒಳ್ಳೆ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿದ್ದಾರೆ. ಮಠಾಧೀಶರು ಮಾಡ್ತಕ್ಕಂಥ ಕೆಲಸ ಮಹಾರಾಜ್ ದಿಗ್ಗಿಯವರು ಸಂಸಾರಿಕರಾಗಿ ಸಮಾಜ ಜೀವನದಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮನ್ನೆಲ್ಲ ಇಲ್ಲಿ ಸೇರಿಸಿದಾರೆ ಅಂದ್ಮೇಕೆ ಅವರಿಗೆಲ್ಲ ಮೊದಲು ಚಪ್ಪಾಳೆಯನ್ನ ನಾವು ಹಾಕ್ಬೇಕು. ಇನ್ನೂ ಸ್ವಲ್ಪ ಸೌಂಡ್ ಕೊಡ್ರಿ ಸರ್, ಲೈಟ್ ಜಾಸ್ತಿ ಆವ ಸೌಂಡ್ ಇಲ್ಲ. ಅದಕ್ಕಾಗಿ ಈ ಒಂದು ಸಾಂಸ್ಕೃತಿಕ ಸಂಜೆಯ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥ ಯಲಗೂಡದ, ಗುರುಮಠಕಲದ, ಭೋಜಲಿಂಗೇಶ್ವರದ, ಶಹಾಪುರದ ಪರಮ ಪೂಜ್ಯರಿಗೆ ಪಾದಗಳಿಗೆ ಶರಣಾರ್ಥಿಗಳನ್ನ ಸಲ್ಲಿಸಿ ಇವತ್ತು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ನಮ್ಮ ಭಾಗದ ಸಿನಿಮಾ ಸ್ಟಾರ್ ಅಂದೇ ಖ್ಯಾತಿಯಾಗಿರ್ತಕ್ಕಂಥ ನನ್ನ ಪ್ರೀತಿಯ ಸೋದರ ಮಾಜಿ ಸಚಿವರಾಗಿರ್ತಕ್ಕಂಥ ರಾಜು ಗೌಡ್ರೆ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿ ಸ್ವಲ್ಪ ಯಾಕೋ ರೀಸೌಂಡ್ ಕೊಡ್ರಿ ಸರ್, ನೀವು ಏನೇನ ಕನ್ಸಿಟ್ಕೊಂಬರ್ತೇವೆ ಪಂಕ್ಚರ್ ಮಾಡಿಬಿಡ್ತೀರಲ್ಲ ನೀವು. ಹೌದಲ್ರಿ? ಹೌದಲ್ರಿ? ನೀವು ಸ್ವಲ್ಪ ರೀಸೌಂಡ್ ಕೊಡ್ರಿ ಸರ್, ಸ್ವಲ್ಪ ಸೌಂಡ್ ಇಲ್ಲ, ಒಂದ್ ಎರಡ್ ಮೂರ್ ಸಲ ಹಲೋ ಅನ್ನೋರ್ಬೇಕೆಲ್ಲ. ಇವೆಲ್ಲ ಹೈಬ್ರಿಡ್ ತಳಿ ಅವ.
ಹಲೋ, ನೀವೆಲ್ಲ ಇಲ್ಲಿ ಬಂದಿರೋದು ಬಹುಶಃ ನಮ್ಮ ಮಾತು ಕೇಳೋದಕ್ಕಲ್ರಿ. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ. ಅವರಿಗೋಸ್ಕರ ಬಂದಿರಿ ನೀವೆಲ್ಲ. ನಾವು ನೂರು ಮಂದಿ ಇದ್ರೇನೋ ಅವ್ರು ಒಬ್ಬರೇ ಇರೋದೇನೋ ಅಷ್ಟೇ. ಇಲ್ಲಿ ಬಾಳ ಆದ್ರೆ ರಾಜಣ್ಣ ನಿನ್ನ ನೋಡ್ಲಕ್ ಬಂದಾರ ಅಷ್ಟೇ ಅವರು. ನಮ್ಗೆ ಗುರ್ತು ನೀವ್ ಯಾಕೆ ಬಂದಿರಂತ, ಹೌದಾ ಇಲ್ರಿ? ಎಲ್ಲೋ ಅದು ಎಲ್ಲೋ ಕಿವಿ ತುಂಬೋ ನಾದ, ಕೇಳು ನನ್ನ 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 ಪ್ರೇಮ ಮೇಡಮ್ಗೋಸ್ಕರ ಬಂದಿರಿ. ಬಹುಶಃ ಪ್ರೇಮ ಮೇಡಮ್ ಅವರು ನಮ್ಮ ಕನ್ನಡದ ಚಿತ್ರರಂಗದ ಒಂದು ಒಳ್ಳೆ ಸ್ಥಾನಕ್ಕೆ ಒಯ್ದಂತ ನಟಿ. ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ವ್ಯಕ್ತಿ ನಟ ಯಾವ ರೀತಿಯಾಗಿ ಹೆಸರು ಮಾಡ್ತಾನ, ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಹೆಣ್ಣು ಮಗಳಾಗಿ ಅಂತ ಹೆಸರು ಮಾಡಿದಂತ ವ್ಯಕ್ತಿ ಇದ್ರೆ ನಮ್ಮ ಸಮೀಪದ ಇವತ್ತು ಪ್ರೇಮ ಮೇಡಮ್ ಅವರು. ಇಡೀ ಕರ್ನಾಟಕ ಜನತೆ ಪ್ರೀತಿ ಮಾಡ್ತಕ್ಕಂಥ ಪ್ರೇಮ ಮೇಡಮ್ ಅವರು, ಅವರಿಗೋಸ್ಕರ ಬಂದಿರಿ ನೀವು. ಒಂದೊಂದ್ಸಲ ನಮ್ಮ ಅಣ್ಣತಂದರು ಪ್ರೀತಿ ಮಾಡೋ ಹುಡುಗನ್ ಬಿಟ್ಟು ಇವ್ರನ್ನೇ ಪ್ರೇಮ ಮಾಡ್ತಿದ್ರು ಅವ್ರು ಸಿನಿಮಾದಲ್ಲಿ. ಕರೆ ಆದ ಇಲ್ರಿ, ನಾನು ಸುಳ್ಳು ಹೇಳ್ತೇನ? ಆದಲ್ರಿ? ಹಾ, ಅದಕ್ಕೋಸ್ಕರ ಬಂದಿರಿ. ಅವರಿಗೂ ಕೂಡ ಈ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ನಮ್ಮ ಶರಣು ಪಾಟೀಲ್ ಹೇಳಿದ್ರು, ನಮ್ಮ ಡೈರೆಕ್ಟರ್ ಸಾಹೇಬ್ರು ಬಂದಾರ, ಇಲ್ಲಿ ಎಲ್ಲ ಇದೆ, ಆದ್ರೆ ಈ ಭಾಗದ ಕೂಗನ್ನ ಇವತ್ತು ನಮ್ಮ ಸರ್ಕಾರಗಳು ಕೇಳ್ತಾ ಇಲ್ಲ. ಬರೇ ಆಸೆ ಆ, ಒಂದು ಕಲಾವಿದರಾಗಿ ಬಳಸ್ಕೋತಾ ಇದೆ. ದಯವಿಟ್ಟು ಮುಂದಿನ ಅವಕಾಶ ಸಿಕ್ಕರೆ ಮೇಡಮ್, ನೀವು ಒಂದು ಅದ್ಭುತ ಅದ್ಭುತ ಶಕ್ತಿ ಇದ್ದೀರಿ, ನಮ್ಮ ಕಲಾವಿದರನ್ನ ಬಳಸ್ಕೊಳ್ರಿ ಅಂತ ನಾನು ವೇದಿಕೆ ಮೇಲೆ ನಿಮಗೆ ಮನವಿಯನ್ನ ಮಾಡಿ, ಜೊತೆಗೆ ನಮ್ಮ ಶರಣ್ಯ ಶೆಟ್ಟಿ ಮೇಡಮ್ ಅವರು ಕೂಡ ನಾನು ಸ್ವಾಗತವನ್ನು ಮಾಡ್ತಾ, ಕೆ ಎಸ್ ಅಧಿಕಾರಿಗಳಾಗಿರ್ತಕ್ಕಂಥ ವಿಶ್ವನಾಥ್ ಸರ್ ಅವರೇ, ಚೌಹಾಣ್ ಸಾಹೇಬ್ರೆ, ಶರಣು ಅಣ್ಣವರೇ, ಪಟೇಲ್ ಸಾಹೇಬ್ರೆ, ಜೊತೆಗೆ ನಮ್ಮ ನಟರು, ಕಲಾವಿದರು, ಸಾಹಿತಿಗಳಾಗಿರ್ತಕ್ಕಂಥ ನನ್ನ ಸೋದರ ಮೈಪಾಲ್ ರೆಡ್ಡಿ ಅವರೇ, ಪ್ರತಿಯೊಬ್ಬರಿಗೂ ಕೂಡ ವೇದಿಕೆ ಮೇಲೆ ನಾನು ಅನಂತ ಶರಣಾರ್ಥಿಗಳನ್ನು, ಸಮಯದ ಅಭಾವ, ಪ್ರತಿಯೊಬ್ಬರಿಗೂ ಎಲ್ಲ ಪಕ್ಷದ, ಎಲ್ಲ ಧರ್ಮದ, ಎಲ್ಲ ಸಮಾಜದ ಎಲ್ಲ ಲೀಡರ್ಗಳಿಗೆ ನಿಮ್ಮ ಸೇವಕನಾಗಿ ನಾನು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ನಿಮ್ಮ ಎದುರೇನಿದ್ದೀರಲ್ಲ, ನಮಗೆ ಸೀಟಾವ ಆರಾಮ್ ಕುಂತೀವಿ, ಏನಿಲ್ಲಾರ್ದೆ ನಿಂತು ನೋಡ್ತಿರಲ್ಲ, ಇದು ನಿಜವಾದ ಭಕ್ತಿ, ಇದು ನಿಜವಾದ ಕನ್ನಡಿಗರ ಶಕ್ತಿ.
ನಮಗಿಂತ ಯಾರಾದ್ರೂ ಇಲ್ಲಿ ದೊಡ್ಡವರಿದ್ರೆ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಅದು ನೀವು ಅಂತಕ್ಕಂಥ ಮಾತನ್ನ. ಅದಕ್ಕಾಗಿ ಇಲ್ಲಿ ನಮ್ಮ ಇವರ ಯೋಧರ ಸತಿಗೆ ಬಂದಿದ್ದಾರೆ, ಕಲಾವಿದರು, ಸಾಹಿತಿಗಳು, ಮಾಧ್ಯಮದ ಮಿತ್ರರು, ಎಲ್ಲರಿಗೂ ಕೂಡ ವಿಶೇಷವಾಗಿ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ಒಳ್ಳೆ ಕಾರ್ಯಕ್ರಮ ಆಯೋಜನೆ ಮಾಡಿದಿರಿ ಮಹಾರಾಜಿ. ನಿಜವಾಗಲೂ ಅಣ್ಣ ತಮ್ಮಂದಿರು ಲವಕುಶ ಇದ್ದಂಗ ನೀವು ಸಿದ್ದಪ್ಪಾಜಿಯವರು, ಬಹಳ ಖುಷಿ ಆಯ್ತು. ಯಾಕಂದ್ರೆ ಇವತ್ತು ಮಠಾಧೀಶರು ನಮಗೆ ಕೆಲಸ ಮಾಡೋದಾಗ್ತಾ ಇಲ್ಲ. ಆ ಮಠಾಧೀಶರು ಮಾಡ್ಲಾರ್ದಂತ ಕೆಲ ಸಾಧನೆಗಳೆಲ್ಲ ಧರ್ಮ ಮತ್ತು ಸಮಾಜ ಒಂದು ಸಾಂಸ್ಕೃತಿಕವಾಗಿ ಆ ವಿಷಯವನ್ನ ಎತ್ತಿಡಿದಿರಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅವ್ರ ಮೇಲೆ ಇರ್ಬೇಕಂತ ಈ ಸಂದರ್ಭದಲ್ಲಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ. ನಿಮ್ಮ ಜೊತೆಗೆ ನಾವು ಯಾವತ್ತೂ ಇರ್ತೀವಿ. ಇಂಥ ಕಾರ್ಯಕ್ರಮ ಅದ್ಭುತವಾಗಿ ಮಾಡಿರ್ಬೇಕು. ಯಾಕಂದ್ರೆ ನಾನು ಶಿರಡಿ ಸಾಯಿಬಾಬಾ ಭಕ್ತ, ನಾನು ಕೂಡ ಶಿರಡಿ ಸಾಯಿಬಾಬಾ ಭಕ್ತ. ಆಡ್ತೀನಿ ಅಣ್ಣ, ನಮ್ಕೇನ ಪ್ರೇಮ ಮೇಡಮ್ ಆಡ್ತಾರೆ ಬಹಳ. ನಾ ಆಡ್ತೀನಿ ಆಡ್ತೀನಿ ರೀ, ಆಡ್ತೀನಿ ಆಡ್ತೀನಿ ಆಡ್ತೀನಿ. ಒಂದ್ ಯಾವ್ದನ ಟ್ರ್ಯಾಕ್ ಇದ್ರೆ ನೋಡಿ ಸರ್, ಒಂದ್ ನೋಡಿ ಆಡ್ತೀನಿ. ಅದಕ್ಕಾಗಿ ಇವತ್ತೇನು ಸಾವಿರಾರು ಜನ ಬಂದಿದ್ದೀರಿ, ಬಹಳ ಖುಷಿ. ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನ ನಾವು ಕಾಪಾಡಿದ್ರೆ ಧರ್ಮ ಯಾವತ್ತೂ ನಮ್ಮನ್ನು ಕಾಪಾಡ್ತದೆ ಅಂತಕ್ಕಂಥ ಒಂದು ಮಾತನ್ನ ಮಹಾರಾಜ್ ದಿಗ್ಗಿಯವರು, ಸಿದ್ದಪ್ಪಾಜಿಯವರು ಜೊತೆಗೆ ಈ ಒಂದು ಒಂದು ಟ್ರಸ್ಟ್ಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಏನು ಸಹಕಾರ ನೀಡಿದಿರಿ, ಅದ್ಭುತವಾಗಿ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಅವರ ಪರವಾಗಿ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಕಾರ್ಯಕ್ರಮ ನಿರೂಪಣೆ ಆಗಿರ್ಬೋದು, ಮಾಲಾರ್ಪಣೆ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸಿ ಹಾಕ್ ಹಾಕ್ಬಿಟ್ರು ಸರ್, ಇಲ್ಲ ಬಿಡಲ್ಲ, ನಾವು ಹೊರಗೆ ಹೋಗ್ಲಕ್ ಬಿಡಲ್ಲ ಅವರು. ಹೇ ಬಾಜೋ ತಾನ ಟಗಟಗಟ ತಾನ ಟಗಟಗಟ ತಾನ ಟಗಟಗಟ ಹೇ ಹೇ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಹುಟ್ಟಿದರೆ ಶಾಪುರದಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಶಿರಡಿ ಸಾಯಿ ಬಾಬರಿಗೆ, ಸಿದ್ಧಾಶ್ರಮ ಟ್ರಸ್ಟ್ಗೆ.
ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಹೊಳೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರಾನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ, ಇದು ಸಾಯಿ ಜಾತ್ರೆಯ ಬಂಡಿ. ಬದುಕಿದ್ದು ಜಟಕ ಬಂಡಿ, ಇದು ಇಬ್ರಾಹಿಂಪುರು ಕನ್ನಡದ ಬಂಡಿ. ಭಾರತ ದೇಶಕ್ಕೆ, ಸ್ವಾಭಿಮಾನಿ ಕನ್ನಡಿಗರಿಗೆ ಧನ್ಯವಾದಗಳು, ಧನ್ಯವಾದಗಳು. ಮತ್ತೆ ನಾನು ಇನ್ನೊಂದ್ಸಲ ಇಂಥ ಕಾರ್ಯಕ್ರಮಕ್ಕೆ ಮಹಾರಾಜ್ ಯಾವಾಗೆ ಕರ್ರಿ, ನಾವು ಬರ್ತೀವಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿ. ನೀವು ಒಂದು ಸಿನಿಮಾ ಸ್ಟಾರ್, ಜೂನಿಯರ್ ಶಿವರಾಜ್ ಕುಮಾರ್ ಇದ್ದಂಗೆ ರಾಜಣ್ಣ ಇವರು. ನಾನು ಅದೇ ಗಮತ್ ಮಾಡ್ತೀನಿ. ದೇವರ ಆಶೀರ್ವಾದ ಇರಲಿ. ಆ ಶಾಲ್ ತಗೊಳ್ರಿ ಹಂಗೆ ಇಬ್ಬರಿಗೆ ಸನ್ಮಾನ ಮಾಡಿ ನಮ್ಮ ರಾಜಣ್ಣ ನೇತೃತ್ವದಲ್ಲಿ ಪ್ರೇಮ ಮೇಡಮ್ ಮಾಡಬೇಡ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ. ಕನ್ನಡವನ್ನ ಉಳಿಸೋಣ, ಕನ್ನಡವನ್ನ ಬೆಳೆಸೋಣ, ಕನ್ನಡ ಚಿತ್ರರಂಗ ನೋಡೋಣ ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.